Audio Jungle.
Karnataka ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುಕ್ಕೇರಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಮರಾಠಿ ಶಾಲೆ ಸೊಲ್ಲಾಪುರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಮದರ್ ಥೆರೇಸಾ ಗೈಡ್ಸ್ ದಳ ಇವರಿಗೆ ವಿವಿಧ ಕಾರ್ಯಕ್ರಮಗಳ ಮೂಲಕ ಪ್ರಾಕ್ಟಿಕಲ್ ಆಗಿ ಕಾರ್ಯಗಳನ್ನು ಮಾಡಲಾಯಿತು. ತರಬೇತಿಯಲ್ಲಿ ಅನೇಕ ಮಾರ್ಗದರ್ಶನ ನೀಡಲಾಯಿತು. ಒಂದನೆಯ ದಿನ ಪ್ರಥಮ ಚಿಕಿತ್ಸೆಯನ್ನು, ಬೆಂಕಿಯನ್ನು ಆರಿಸುವ ವಿಧಾನ, ಎರಡನೇ ದಿನ ಬೀಜದ ಉಂಡೆ, ಸಸಿ ನೆಡುವ ಕಾರ್ಯಕ್ರಮ, ಪರಿಸರ ಸಂರಕ್ಷಣೆ, ಚಿತ್ರಕಲೆ ಹೀಗೆ ಮುಂತಾದ ವಿಷಯಗಳ ಬಗ್ಗೆ, ಮೂರನೇ ದಿನ ಹೊರ ಸಂಚಾರ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮ ನಡೆಸಲಾಯಿತು. ಮೂರನೇ ದಿನ ಬೇಸಿಗೆ ಶಿಬಿರ, ಸರ್ಕಾರಿ ಹಿರಿಯ ಪ್ರಾಥಮಿಕ ಮರಾಠಿ ಶಾಲೆ ಸೊಲ್ಲಾಪುರ್, ಹೊರ ಸಂಚಾರ ಮಹಾದೇವ ಗುಡಿ, ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಲಾಯಿತು. ಎರಡನೇ ದಿನ ಶ್ರೀ ಅನಿಲ್ ಭೂಸಣ್ಣವರ್ ಹಾಗೂ ಮೂರನೇ ದಿನ ಶ್ರೀ ಖವಣೆ ಸರ್ ಹಾಗೂ ನವೀನ್ ಕುಮಾರ್ ಸರ್ ಹಾಗೂ ಶಾಲಾ ಸಿಬ್ಬಂದಿ ಹಾಜರಿದ್ದರು. ದಳನಾಯಕಿ ಶ್ರೀಮತಿ ಪದ್ಮಾವತಿ ನಿಂಗಪ್ಪ ಇಂಗಳೆ ಹಾಗೂ ಗೈಡ್ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಅಪ್ಪಿ, ಅಲ್ಲಿನ ಕಸ ಇದು ತೆಗೀರಿ. ಅಪ್ಪಿ, ಆ ಕಸ ಅಲ್ಲಿ ಇದು ಮಾಡಿ.
ಅಶೋಕ್ ಮಸ್ತಿ, ರಾಜು ಕೋರಿ, ಮಹಾದೇವ್ ಕ್ಷೀರ್ಸಾಗರ್, ನಜೀರ್ ಮಸ್ತೋಳಿ, ಅನಿಲ್ ಖನಾಯಿ, ಶಶಿರಾಜ್ ಪಾಟೀಲ್ ಇವರ ಮಾರ್ಗದರ್ಶನ ಲಭ್ಯವಾಯಿತು.
ಅವಳಿಗೆ ಹೇಳ್ತಾ ಇದ್ದೀನಿ, ಅಲ್ಲಿ ಮುಂದ್ಗಡೆ ಹೋಗ್ಬೇಡ, ಕಸ ಅಲ್ಲಿ ಇದು ಮಾಡಿ.
ಅದೇ ರೀತಿ SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಮಾರ್ಗದರ್ಶನ ಕೂಡ ಲಭ್ಯವಾಯಿತು. ಈ ಒಂದು ಮದರ್ ಥೆರೇಸಾ ಗೈಡ್ಸ್ ದಳ ಉತ್ತಮವಾದಂಥ ಕಾರ್ಯ ಮಾಡುತ್ತಾ ಇದೆ. TEJ PRABHU NEWS, Solapur.
ಶಾಲೆಯೊಳಗೆ ಸ್ಥಾಪನೆ ಮಾಡಿದ್ರು. ಕುಡ್ರಿ ಮೇಡಮ್, ಕೂತ್ಕೊಳ್ಳಿ. ಯಾರು ಹೇಳ್ತಾರೆ? ಏನ್ ಬಂದದ್ದು ಹೇಳಿ, ನಾವು ಬೆಳಗ್ಗೆ ನಾವು ಸಹ ನಿಮ್ಮ
ಅಲ್ಲ, ಈಗ ನೀವು ಏನು ಕೆಲಸ ಮಾಡ್ತೀರಿ ಅದ್ರ ಮೇಲೆ ಅದರ ಉದ್ದೇಶ ಇರ್ತೈತಿ.
ಇದನ್ನು ಮಾಡ್ತಕ್ಕಂಥ ಉದ್ದೇಶ ಏನು? ಯಾರೊಬ್ರು ಹೇಳಿ. ಹೇಳಿ, ನಿಮ್ಗೆ ಬಂದದ್ದೇನು?
ಸ್ಕೌಟ್ಸ್ ಗೈಡ್ ಅಂದ್ರೆ ರೀ ನಮ್ಮ ಮ್ಯಾಲ್ ಜವಾಬ್ದಾರಿ ಬೀಳೋದ್ರಿ ಅದು ಸ್ಕೌಟ್.
ವೆರಿ ಗುಡ್, ಕರೆಕ್ಟ್. ನಮ್ಮ ಮ್ಯಾಗೆ ಜವಾಬ್ದಾರಿ ಬೀಳಬೇಕು ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಈಗ ನಮ್ಮ ಶಾಲೆಯೊಳಗ ಈ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡ್ಯಾರ.
ಅದರಿಂದ ರೀ ಅದರಿಂದ ನಮಗೆ ರೀ
ಕರೆಕ್ಟ್. ಮತ್ತೆ ಯಾರು ಹೇಳ್ತಾರೆ?
ಅದರಿಂದ ನಮಗೆ ರೀ ಮುಂದೆ ಎಲ್ಲ ಜಾಬ್ಗಳು ಸೀಟ್ ಸಿಗ್ತಾವ್ರಿ ಅದ್ರಿ.
ಹಾಂ, ಹೇಳಿ, ಕರೆಕ್ಟ್ ಐತೆ ಬಿಡ್ರಿ.
ಮತ್ತು ರೀ ನಾವು ಕೆಲಸ ಹೆಂಗ್ ನಿಭಾಯಿಸ್ಬೇಕು ಅದ್ರ ಬಗ್ಗೆ ಎಲ್ಲ ತಿಳಿತು.
ಹ್ಮ್, ರೈಟ್. ಮತ್ತೆ ಯಾರು ಹೇಳ್ತಾರೆ? ಬರ್ತಾ ನಿಮ್ಗೆ ನೋಡು, ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಬರುತಕ ನೀವು ಯಾವಾಗೂ ಸಮಾಜದೊಳಗೆ ಮುಂದೆ ಹೋಗಂಗಿಲ್ಲ.
ಗಣೇಶ್ ಹೇಳ ಪಾಯಿಂಟ್ ಹೇಳ್ರಿ.
ನೀವು ಯಾವಾಗ ಮಾತಾಡಕ್ಕೆ ಕಲಿತೀರಿ ಆವಾಗ ನೀವು ಸಮಾಜದೊಳಗೆ ಮುಂದೆ ಬರಲಿಕ್ಕೆ ಸಾಧ್ಯ ಇದೆ. ನಿಮ್ಮ ಜೀವನದೊಳಗೆ ಮಾತಾಡಕ್ಕೆ ಕಲಿಬೇಕು ಅಂದ್ರೆ ಸರಿ ತಪ್ಪ ಆಮೇಲೆ ನೀವು ಮಾತಾಡಲಿಲ್ಲ ಅಂದ್ರೆ ಉಪಯೋಗ ಇಲ್ಲ. ಈಗ ಸುಮಾರು ದಿವಸಗಳಿಂದ ಈ ಸೆಲ್ಫ್ ಕಾನ್ಫಿಡೆನ್ಸ್ ಬರ್ಬೇಕು, ಏನೋ ಆತ್ಮವಿಶ್ವಾಸ ಬರ್ಬೇಕು. ಮತ್ತೇನು ಮತ್ತೊಂದು ಏನು ಈ ಸಂಘಟನೆ ಮಾಡೋದ್ರೆ ಏನು ಕಲಿತೀರಿ ನೀವು? ಯಾಕೆ ಬರ್ಬೇಕಲ್ಲ? ಏನು ಯಾರು ಯಾರು ಹೇಳ್ತೀರಿ?